ಐತಿಹಾಸಿಕ ಕ್ಷಣಕ್ಕೆ ನಿನ್ನೆ ರಾಜ್ಯಸಭೆ ಸಾಕ್ಷಿಯಾಗಿದೆ. ಸತತ ಎಪ್ಪತ್ತೆರಡು ಗಂಟೆಗಳ ಕಾಲ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಲ್ ಮಸೂದೆ ಏನಿದೆ ಅದು ಪಾಸ್ ಆಗಬೇಕು ಅಂತ ಹೇಳಿ ಸತತ ಎಪ್ಪತ್ತೆರಡು ಗಂಟೆಗಳ ಕಾಲ ಹೋರಾಟವನ್ನು ಮಾಡಿಕೊಂಡು ಚರ್ಚೆಗಳನ್ನ ಕೂಡ ಮಾಡಿಕೊಂಡು ಕೂಡ ಬರ್ಲಾಯ್ತು. ಬಿಲ್ ಮಸೂದೆ ಅಂಗೀಕಾರ ಆಗಿದೆ ಅಂತೂ ಇಂತೂ. ವಿಧೇಯಕ ಪರವಾಗಿ ನೂರ ಇಪ್ಪತ್ತೆಂಟು ಮತಗಳು, ವಿರುದ್ಧವಾಗಿ ತೊಂಬತ್ತೈದು ಮತಗಳು ಚಲಾವಣೆಯಾಗಿದ್ದಾವೆ. ತಿದ್ದುಪಡಿ ಮಸೂದೆಯನ್ನ ಸದನದ ಮುಂದೆ ಮಂಡಿಸಲಾಗಿದೆ. ಪರ ವಿರುದ್ಧವಾಗಿ ಸತತ ಇಪ್ಪತ್ತೇಳು ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಲಾಗಿದೆ. ಇನ್ನು ಈ ಮಸೂದೆಗೆ ರಾಷ್ಟ್ರಪತಿಗಳ ಸಹಿ ಬೀಳೋದೊಂದೇ ಬಾಕಿ ಇದೆ. ರಾಷ್ಟ್ರಪತಿಯವರ ಅಂಗೀಕಾರ ಸಿಕ್ಕ ಕೂಡಲೇ ಇದು ಕಾನೂನಾಗಿ ಜಾರಿಗೊಳ್ಳಲಿದೆ. ವಕ್ಫ್ ಬೋರ್ಡ್ ಹೆಸರು ಕೂಡ ಬದಲಾಗಿದ್ದು ಉಮೇದ್ ಎಂದು ನಾಮಕರಣವನ್ನ ಕೂಡ ಮಾಡಲಾಗಿದೆ. ತಿದ್ದುಪಡಿ ಮಸೂದೆಯಲ್ಲಿ ಉಮೇದ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಇದನ್ನು ಯಾವ ರೀತಿಯಾಗಿ ಟೇಕ್ ಆಫ್ ಮಾಡ್ಕೊಂಡು ಹೋಗಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ ವಿದ್ಯಾ.
ಎಸ್, ಹಾಗಾದ್ರೆ ಹಿಂದೆ ಹೇಗಿತ್ತು, ಈಗ ಆಗಿರುವಂತಹ ತಿದ್ದುಪಡಿಯನ್ನು ನೋಡ್ತಾ ಹೋಗೋಣ. ಒಂದೊಂದೇ ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತೈದು ವಕ್ಫ್ ಕಾಯ್ದೆ ಬಂತಲ್ಲ, ಆಗೇನಿತ್ತು, ಯಾಕೆ ಕೆಲವೊಂದು ತಿದ್ದುಪಡಿಗಳನ್ನ ಮಾಡಬೇಕಾಯ್ತು ಅಂತ ನೋಡ್ತಾ ಹೋಗೋಣ. ರಾಜ್ಯಸಭೆ ಮತ್ತು ಲೋಕಸಭೆ ಎರಡರಲ್ಲೂ ಸತತವಾಗಿ ಇಪ್ಪತ್ತೆಂಟು ಇಪ್ಪತ್ತೇಳು ಗಂಟೆಗಳ ಕಾಲ ಚರ್ಚೆಯ ಬಳಿಕ ಫೈನಲಿ ತಿದ್ದುಪಡಿಯನ್ನ ತಂದಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಅಂಶಗಳನ್ನ ತಿದ್ದುಪಡಿ ಮಾಡಲಾಗಿದೆ, ಇದರಿಂದ ಯಾರ್ಯಾರಿಗೆ ಅನುಕೂಲ? ಇಲ್ಲಿ ತನಕ ನಾನು ಆಡಿದ್ದೇ ಆಟ, ನಂದೇ ಸರ್ವಾಧಿಕಾರ, ಸರ್ವಾಧಿಕಾರಿ ನಾನೊಬ್ನೇ ಅಂತಿದ್ದಂತಹ ವಕ್ಫ್ ನೋಡ್ಕೊಳ್ಳುವ ಮ್ಯಾನೇಜ್ಮೆಂಟ್ಗೆ ಹೇಗೆ ಮೂಗುದಾರ ಹಾಕಿದ್ದಾರೆ ನೋಡ್ತಾ ಹೋಗೋಣ ಒಂದೊಂದೇ ಅಂಶ. ಎಸ್, ಮೊದಲನೇದಾಗಿ ರಮ್ಯಾ, ಯಾವುದೇ ಆಸ್ತಿಯನ್ನ ವಕ್ಫ್ ಅಂತ ಘೋಷಿಸ್ಕೊಳ್ಬೋದಿತ್ತು. ಯಾವಾಗ? ಇಲ್ಲಿ ತನಕ ಇಲ್ಲಿ ತನಕ once is a Waqf, always is a Waqf. ಒಂದು ಸಲ ಇದು ನನ್ನ ಜಾಗ ಅಂತ ವಕ್ಫ್ ಹೋಗಿ ಅಲ್ಲೊಂದು ಗೂಟ ನೆಟ್ಟು ಬೋರ್ಡ್ ಹಾಕಿದ್ರೆ ವಕ್ಫ್ದು ಅಂತ, ಡೆಫಿನೆಟ್ಲಿ ಅದು ವಕ್ಫ್ದೇ ಅಂತ ಇಲ್ಲಿ ತನಕ ಆಗ್ತಿತ್ತು. ಬಟ್ ಇನ್ನು ಮುಂದಕ್ಕಾಗಲ್ಲ.
ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸರ್ಕಾರಿ ಆಸ್ತಿ ವಕ್ಫ್ ಆಸ್ತಿಯೇ ಎಂಬ ಬಗ್ಗೆ ಕೂಡ ಸ್ಪಷ್ಟ ನಿಯಮಗಳು ಕೂಡ ಇಲ್ಲಿ ಇಲ್ಲ. ಸೊ ಹಾಗಾಗಿ ಇದರ ಜೊತೆ ಜೊತೆಗೆ ವಕ್ಫ್ ಆಸ್ತಿ ಯಾವುದು ಅಂತ ಹೇಳಿ ನಿರ್ಧರಿಸುವಂತಹ ಅಧಿಕಾರ ವಕ್ಫ್ ಇದೆ, ವಕ್ಫ್ಗೆ ಇದು ಇದೆ ಈ ಒಂದು ಕಾಯ್ದೆ. ಸೊ ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೂ ಕೂಡ ಒಂದೇ ರೀತಿಯಾದಂತಹ ಕಾನೂನನ್ನ ಅನುಸರಿಸ್ಕೊಂಡು ಬರ್ಲಾಗ್ತಾ ಇತ್ತು. ಈಗ ಈ ಒಂದು ಬದಲಾವಣೆ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸ ಆಗ್ತಾ ಇದೆ. ಇದೀಗ ಸಾಕಷ್ಟು ಜನರು ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ? ಅವ್ರ ಬಳಿ ರೀಸನ್ನೇ ಇಲ್ಲ. ಅವ್ರು ಕೊಡ್ತಾ ಇರುವಂತಹ ರೀಸನ್ಗಳಿದೆಯಲ್ಲ, ಅದ್ಯಾವುದು ಕೂಡ ಸಮಂಜಸವಲ್ಲ. ಸೊ ಇಲ್ಲಿ ಪರ ವಿರೋಧದ ಚರ್ಚೆಗಳು ಕೂಡ ಆಗಿದೆ. ಆದ ನಂತರ ಇದೀಗ ಒಂದ್ ಕಡೆ ಆ ಮತಗಳು ಚಲಾವಣೆ ಕೂಡ ಆಗಿದ್ದಾವೆ. ರಾಷ್ಟ್ರಪತಿಗಳ ಸಹಿ ಹಾಕೋದೊಂದೇ ಇದೀಗ ಬ್ಯಾಲೆನ್ಸ್ ಉಳಿದಿರುವಂತದ್ದು. ಕೇಂದ್ರ ವಕ್ಫ್ ಪರಿಷತ್ನಲ್ಲಿರುವಂತಹ ಎಲ್ಲಾ ಸದಸ್ಯರು ಕೂಡ ಮುಸ್ಲಿಮರಾಗಿ ಇರಬೇಕು. ವಕ್ಫ್ನಲ್ಲಿ ಇಬ್ಬರು ಚುನಾಯಿತ ಮುಸ್ಲಿಂ ಸಂಸದ ಶಾಸಕರಾಗಿ ಇರಬೇಕು ಅನ್ನೋದು ಕೂಡ ಇಲ್ಲಿ ಆ, ವಕ್ಫ್ ಕಾಯ್ದೆ ಹೇಳ್ತಾ ಇದೆ. ಯಾವ ಆಸ್ತಿಯನ್ನು ಬೇಕಾದ್ರೂ ವಕ್ಫ್ ಆಸ್ತಿ ಅಂತ ಹೇಳಿ ಘೋಷಿಸುವ ಅಧಿಕಾರಕ್ಕೆ ಕತ್ತರಿಯನ್ನ ಹಾಕ್ಲಾಗ್ತಾ ಇದೆ. ಆಸ್ತಿ ದಾನ ಮಾಡುವವರು ಕನಿಷ್ಠ ಐದು ವರ್ಷಗಳಿಂದ ಮುಸ್ಲಿಂ ಧರ್ಮದಲ್ಲಿ ಇರಬೇಕು. ಮಹಿಳೆಯರಿಗೆ ಆಸ್ತಿ ಪಿತ್ರಾರ್ಜಿತ ಹಕ್ಕನ್ನ ನಿರಾಕರಿಸಬಾರ್ದು. ಈ ಹಿಂದಲೂ ಕೂಡ ಬಹಳಷ್ಟು ನಿರಾಕರಣೆಯನ್ನ ಕೂಡ ಮಾಡ್ಕೊಂಡು ಬರ್ಲಾಗ್ತಾ ಇತ್ತು. ಅದರಲ್ಲೂ ಕೂಡ ಈ ಒಂದು ಮುಸ್ಲಿಂ ಧರ್ಮದಲ್ಲಿ ಮಹಿಳೆಯರಿಗೆ ಅಷ್ಟು ಪ್ರಾಮುಖ್ಯತೆಗಳನ್ನು ಕೂಡ ಕೊಡ್ತಾ ಇರ್ಲಿಲ್ಲ. ಸೊ
ಈಗ ಇವ್ರು ಗ್ರಾಫಿಕ್ಸ್ ಹಾಕ್ಲಿ ರಮ್ಯಾ, ಅದನ್ನ ನೋಡ್ತಾ ಒಂದೊಂದೇ ಹೇಳ್ತಾ ಹೋಗ್ಬಿಡೋಣ. ಪ್ರಮುಖವಾಗಿ ಏನಿಲ್ಲಿ ಬದಲಾವಣೆ ಆಗಿರೋದು, ಒಂದು ಹೆಣ್ಣು ಮಕ್ಕಳಿಗೆ ಇದರಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ.
ಹೌದು.
ಎರಡನೇದು ಮುಸ್ಲಿಮೇತರರು ಇನ್ನು ಮುಂದೆ ವಕ್ಫಲ್ಲಿ ಇರ್ಬೋದು ಅಲ್ವಾ?
ಹೌದು ಹೌದು.
ಓಕೆ, ಈಗ ಯಾವುದಕ್ಕೆ ತೀರಾ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು ಅಲ್ಪ, ಅದರಲ್ಲೂ ಮುಸ್ಲಿಂ ಧರ್ಮದವರು ಈ ವಕ್ಫ್ ತಿದ್ದುಪಡಿ ಬೇಡ ಅಂತ ಅಂದ್ರೆ, ಮುಸ್ಲಿಮೇತರರು ಯಾಕೆ ಇದಕ್ಕೆ ಬರಬೇಕು, ಯಾಕೆ ಇದಕ್ಕೆ ತುರುಕ್ತಾ ಇದ್ದೀರಾ ಅನ್ನೋ ಕಾರಣಕ್ಕೆ. ಇನ್ನು ಮುಂದಕ್ಕೆ ವಕ್ಫ್ ಅನ್ನುವಂಥದ್ದು ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಗಳು ನೋಡುತ್ತೆ, ಪೂರ್ತಿ ಕಂಟ್ರೋಲಿಗೆ ತಗೊಳ್ತಾ ಹೆಂಗಾಗುತ್ತೆ ಅನ್ನೋದನ್ನ ಒಂದೊಂದೇ ಅಂಶ ಹೋಗೋಣ ಬನ್ನಿ. ಮೊದಲನೇದಾಗಿ ನೀವೇನ್ ಹೇಳಿದ್ರಿ ರಮ್ಯಾ, ಯಾವುದೇ ವಕ್ಫ್ ಅಂತ ಘೋಷಿಸ್ಕೊಳ್ಳುತ್ತಿತ್ತು ಯಾವಾಗ? ನೈನ್ಟೀನ್ ನೈಂಟಿ ಫೈವ್. ಎಸ್, ನೀವು ತಗೊಳ್ತಾ ಇರಿ ರಮ್ಯಾ.
ರೈಟ್, ಆ ಸರ್ಕಾರಿ ಆಸ್ತಿಗಳನ್ನ ವಕ್ಫ್ ಆಸ್ತಿ ಅಂತ ಹೇಳಿ ಗುರುತಿಸಿದ್ರೆ ಅದು ರದ್ದಾಗತ್ತೆ. ವ್ಯಾಜ್ಯಗಳನ್ನ ಜಿಲ್ಲಾಧಿಕಾರಿ ಪರಿಹರಿಸಿ ರಾಜ್ಯಗಳಿಗೆ ತಿಳಿಸ್ತಾರೆ ಅನ್ನುವಂಥದ್ದನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಇನ್ನು ಆ ಅಧಿಕಾರವನ್ನ ರದ್ದುಗೊಳಿಸಲಾಗಿದೆ. ಇಲ್ಲಿ ರಾಜ್ಯದ ಕಂದಾಯ ಕಾಯ್ದೆಯ ಪ್ರಕಾರ ಜಿಲ್ಲಾಧಿಕಾರಿಗಳೇ ಸರ್ವೆ ನಡೆಸುವಂತಹ ಅಧಿಕಾರವನ್ನ ಹೊಂದಿರ್ತಾರೆ.